ಹಾಯ್ ಹಲೋ ನಮಸ್ಕಾರ, Badukinakateಗೆ ಸ್ವಾಗತ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಏನು ತೊಗೊಂಬಂದಿದ್ದೀನಿ ಅಂದರೆ ರಂಗೋಲಿ. ರಂಗೋಲಿ ಯಾಕೆ ತೊಗೊಂಬಂದಿದ್ದೀನಿ ಅಂದರೆ, ಇದ್ರ ಜೊತೆಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ರಂಗೋಲಿ ಹಾಕಬೇಕು. ನಾನು ಒಂದು ರಂಗೋಲಿ ಸ್ವಲ್ಪ ರಂಗೋಲಿ ತೊಗೊಂಡೆ. ಇದಕ್ಕೆ ಸಮನಾಗಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಯಾವ ರೀತಿ ತೊಗೋಬೇಕಂದ್ರೆ ನೋಡಿ, ಸ್ವಲ್ಪ ಒಟ್ಟಾಗಿ ಹಾಕಿಸಿ ರಂಗೋಲಿ ಟೈಪು ಅಕ್ಕಿ ಹಿಟ್ಟು ಹಾಕಬೇಕು. ಇದನ್ನು ಯಾಕೆ ಹಾಕಬೇಕು ರಂಗೋಲಿ ಜೊತೆಗೆಪ್ಪ ಅಂದರೆ, ಲಕ್ಷ್ಮೀದೇವಿ ಅಕ್ಕಿ ಹಿಟ್ಟಿನ ರಂಗೋಲಿ ಬರಿಬೇಕು, ಅಷ್ಟದಳ ಕಮಲ ರಂಗೋಲಿ ಬರಿಬೇಕಂತ ಹೇಳ್ತಾರಲ್ಲೇ. ನಾವು ದಿನಾನೂ ರಂಗೋಲಿ ಜೊತೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಮಹಾಲಕ್ಷ್ಮಿ ಮನೆಗೆ ಬರ್ತಾಳಂತೆ. ಒಂದೇ ದಿನ ಕರೆಯೋ ಬದಲು ಡೈಲಿ ಕರೆದ್ರೆ ಆಯ್ತಲ್ಲ ಲಕ್ಷ್ಮೀ ದೇವಿನ ಅಂತ. ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕಾಗತ್ತೆ. ಅದ್ರ ಜೊತೆಗಂತೂ ನಾನಂತೂ ಬೆಳಗ್ಗೆ ಈ ಥರ ಅಕ್ಕಿ ಹಿಟ್ಟು ರಂಗೋಲಿ ಮಿಕ್ಸ್ ಮಾಡಿ ರಂಗೋಲಿ ಹಾಕ್ತೀನಿ. ಅದ್ರ ಜೊತೆ ಅರಿಶಿನ ಕುಂಕುಮ ಬಾಗಿಲಿಗೆ ಹಚ್ಚಿ ಬೆಳಗಿನ ಪೂಜೆ ರಂಗೋಲಿ ಜೊತೆ, ಅಕ್ಕಿ ಹಿಟ್ಟಿನ ಜೊತೆ ಮತ್ತು ರಂಗೋಲಿ ಜೊತೆ ನನ್ನ ಬೆಳಗಿನ ಪೂಜೆ ಮುಗಿಯುತ್ತೆ ನೋಡಿರಿ. ಬೆಳಗ್ಗೆ ಆರು ಗಂಟೆಗೆ ರಂಗೋಲಿ ಹಾಕಿ ಬಂದುಬಿಡ್ತೀನಿ. ದಿನಾನು ಅಕ್ಕಿ ಹಿಟ್ಟಿನ ಜೊತೆನೇ ನಾನು ರಂಗೋಲಿ ಬಿಡೋದು. ಅಷ್ಟು ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಇದು ಅಕ್ಕಿ ಹಿಟ್ಟು ರಂಗೋಲಿ ಮಿಕ್ಸ್ ಮಾಡಿ ರಂಗೋಲಿ ಬಾಗಿಲಿಗೆ ಹಾಕಿ ಅಂತ. ಈ ಪುಟ್ಟ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.